ನಮಸ್ಕಾರ ಅಜ್ಜಾರ, ಇದು ಹುಚ್ಚಪ್ಪನ ಮಠದ ಇತಿಹಾಸ ಹೆಂಗೆ ಬಂತ್ರಿ ಅಜ್ಜಾರ? ಇದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕು. ಅದ್ರ ಸಂಬಂಧ ಈ ಹುಚ್ಚಪ್ಪನ ಮಠ ಇದ್ರ ಪರಂಪರೆ ಏನೈತಿ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕು ರೀ ಅಜ್ಜಾರ.
ನೋಡ್ರಿ, ಹುಚ್ಚೇಶ್ವರ ಹುಚ್ಚಪ್ಪಯ್ಯನ ಮಠ ಅಂದ್ರೆ ಮೂಲತಃ ಹುಚ್ಚಪ್ಪಯ್ಯ ಅಜ್ಜ ರೋಣದವರು ಅಂತಕ್ಕಂಥದ್ದು ಗೊತ್ತಾಗ್ತದೆ ಇದು ಇತಿಹಾಸವನ್ನು ತೆಗೆದು ನೋಡಿದಾಗ. ರೋಣದ ಭಾಗದೊಳಗೆ ಒಂದು ಬಾಲ್ಯಾವಸ್ಥೆ ಒಳಗೆ ಬಾಲ್ಯಾವಸ್ಥೆ ಒಳಗೆ ಒಬ್ಬ ಗೌಡನ ಮನೆಯೊಳಗೆ ಏನೋ ಒಂದಿಷ್ಟು ಕೆಲಸ ಮಾಡ್ಲಿಕ್ಕಿದ್ರಂತವ್ರು.
ಹ್ಞೂ
ಎಲ್ಲಿ ಶಿಕಾರೋ ಎಲ್ಲಿ ಶಿಕಾರೋ ಗೊತ್ತಿಲ್ಲ, ಒಂದು ನದಿ ದಂಡಿ ಮ್ಯಾಗ ಒಂದು ಬಾಳೆ ಎಲೆ ಮ್ಯಾಗ ಏನೋ ತೇಲಿ ಬರ್ತಿದ್ರಂತವ್ರು.
ಹ್ಞೂ
ತೇಲಿ ಬರಾಗ ಅದನ್ನು ಸಂರಕ್ಷಿಸಿ ಆ ರೋಣದ ಗೌಡ ಅವರನ್ನು ಹೋದ ಮನೆಯೊಳಗೆ ಇಟ್ಕೊಳ್ತಾನೆ.
ಹ್ಞೂ
ಏನೋ ಒಬ್ಬ ಸಾಮಾನ್ಯ ಹುಡುಗಿರ್ಬೋದು, ಮನುಷ್ಯ ಇರ್ಬೋದು ಅಂತ ಹೇಳಿ ಅವನನ್ನು ಅಲ್ಲೇ ಮನೆಯೊಳಗೆ ಇಟ್ಕೊಂಡು ಸ್ವಲ್ಪ ಅವಂಗೆ ತಿನ್ನಲಿಕ್ಕೆ ಉಣ್ಲಿಕ್ಕೆ ತೊಡ್ಲಿಕ್ಕೆ ಎಲ್ಲ ಕೊಟ್ಟು ಅವ್ನ ಮನೆಯೊಳಗೆ ಒಂದು ಕೆಲಸದ ಆಳ ಟೈಪ್ ಇಟ್ಕೊತಾನವ.
ಹ್ಞೂ
ಆದ್ರೆ ಮುಂದೆ ಏನಾಗ್ತದಪ್ಪ ಅಂದ್ರೆ ಕ್ರಮೇಣ ಹೋದಂಗೆ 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 ಆ ಬಾಲ್ಯಾವಸ್ಥೆಯಲ್ಲಿರ್ತಕ್ಕಂಥ ಹುಡುಗ ದೊಡ್ಡವಾಗ ಪ್ರಾರಂಭ ಮಾಡ್ತಾನೆ.
ಹ್ಞೂ
ಗೌಡ್ಕಿ ಮನೆತನ ಅಂದ್ರೆ ಮೊದಲು ಸಾಕಷ್ಟು ಒಂದು ನೂರಾರು ಎತ್ತುಗಳ ಬಂಕ್ ಇರ್ತಾವೆ, ದೊಡ್ಡ ಒಕ್ಕಲ್ತನ ಇರ್ತೈತಿ.
ಹ್ಞೂ
ಆದ್ರೆ ಅಲ್ಲಿ ಏನು ಮಾಡ್ತಿದ್ದಪ್ಪ ಅಂದ್ರೆ ಇವ ಆ ಒಕ್ಕಲತನದ ಮನೆತನದೊಳಗೆ ಏನು ಆಕಳುಗಳು ಇರ್ತಾವಲ್ಲ, ದನಗಳು ಇರ್ತಾವಲ್ಲ, ಅದನ್ನು ಸಗಣಿ ಗುಡಿಸುವಂಥ ಕೆಲಸ ಮಾಡ್ತಿದ್ದಂತೆ.
ಹ್ಞೂ ಹ್ಞೂ
ಸಗಣಿ ಗುಡಿಸುವಂಥ ಕೆಲಸ ಮಾಡ್ತಿದ್ದ. ಅದಕ್ಕೆ ಗೌಡ ಏನು ಸಮಸ್ಯೆ ಬಂತಂದ್ರೆ ಆಳುಗಳ ಸಮಸ್ಯೆ ಭಾಳ ಬಂತಂತ.
ಹ್ಞೂ
ಬಂದಾಗ ನೀ ಕೆಲಸ ಮಾಡಪ್ಪ, ನಿನ್ನ ಜೊತೆ ಇನ್ನಷ್ಟು ಜನ ಕಳಿಸ್ತೀನಿ ಅಂದಾಗ, ಹೇ ಬ್ಯಾಡ್ರಿ, ನಾ ಒಬ್ಬನ ಇದನ್ನ ಎಲ್ಲವನ್ನು ಮಾಡಿ ಮುಗಿಸ್ತೀನಿ ಅಂತಂದು ಏನು ಮಾಡ್ತಿದ್ದಪ್ಪ ಅಂದ್ರೆ ರಾತ್ರಿ ಆ ಕೆಲಸಕ್ಕೆ ತೊಡಗಿಸ್ಕೊಂಡು ಪ್ರಾರಂಭ ಮಾಡಿದಂದ್ರೆ ಹಗಲಿ ಆಗ್ಕೊಡ್ದ ನಾ ಕೆಲಸವನ್ನು ಎಲ್ಲವನ್ನು ಸಂಪೂರ್ಣ ಮುಗಿಸಿ ಬಿಡ್ತಿದ್ದಂತ.
ಹ್ಞೂ
ಮುಗಿಸಾನ ಬಹುಶಃ ಗೌಡಗ ಒಂದು ಡೌಟ್ ಬಂತಂತ, ಹಿಂಗೆ ಯಾಕಿದು, ಹಿಂಗೆ ಯಾಕೆ, ಹೆಂಗಿದು ಇಷ್ಟು ಇದು ಆಗಿ ಮುಗಿಸಿದ್ರಿ ಇವರು ಅಜ್ಜಾರು, ಯಾರು ಇವರು, ಹೆಂಗೆ ಪವಾಡ ಪುರುಷರದಾರು ಅಂತ ಹೇಳಿ ಹಿಂಗೆ ಡೌಟ್ ಬಂತಂತೆ.
ಹ್ಞೂ
ಡೌಟ್ ಬಂದಾಗ ಏನಾಗ್ತತ ಅಂದ್ರೆ ಆ ಗೌಡ ದಂಪತಿಗಳಿಗೆ ಇಬ್ಬರಿಗೆ ಮಕ್ಕಳಾಗಿರಂಗಿಲ್ಲ.
ಹ್ಞೂ
ಮಕ್ಕಳಾಲಾರಂಥ ಸಂದರ್ಭದೊಳಗೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ಭಾಳ ದೇವ್ರುಗಳು ನಡ್ಕೋತಿರ್ತಾರೆ, ಗುರುಗಳ ಹತ್ರ ಹೋಗ್ತಿರ್ತಾರೆ, ಅವ್ರಿಗೆ ಆದರೂ ಮಕ್ಕಳು ಆಗಿರಂಗಿಲ್ಲ. ಒಂದು ದಿವಸ ಆ ಗೌಡನ ಹೆಂಡತಿಗೆ ಸ್ವಲ್ಪ ನಂಬಿಕೆ ಇರ್ತೈತಿ, ಯಾರಾದರೂ ಏನರ ಹೇಳಿದ್ರೆ ಅದನ್ನ ಪಾಲಿಸ್ಬೇಕಂತೇಳಿ.
ಹ್ಞೂ ಹ್ಞೂ
ಹಿಂಗೆ ಹೊರಗೆ ಆಡೋ ಮುಂದೆ ಇವನು ಬಾಲಕಿನ ಬಾಲಕ ವ್ಯವಸ್ಥೆ ಒಳಗೆ ಇರ್ತಾರೆ ಅವರು. ಕರೆದವ್ರು, ನನಗೆ ಮಕ್ಕಳು ಆಗೋಲ್ಲಪ್ಪ, ಹೆಂಗಿದು, ನನಗೆ ಮಕ್ಕಳರ ಹಾಕವು ಇಲ್ಲೋ, ನೀ ಎಲ್ಲಾರು ಸ್ವಾಮಿಗಳಾತು ಎಲ್ಲ ಆತು, ನೀನಾರ ಹೇಳಲ್ಲ ಅಂದಾಗ ಹೇಳ್ತಾರಂತವ್ರು, ನೋಡು ಇನ್ನೊಂದು ತಿಂಗಳದೊಳಗೆ ನಿನಗೆ ಚಲೋ ಸುದ್ದಿ ಬರ್ತೈತಿ, ನಿನಗೆ ಮಕ್ಕಳು ಹಾಕೋ ಹೋಗಂತ ಸಣ್ಣ ಹುಡುಗ ಹೇಳ್ತಾನಂತ. ಅದನ್ನೇನು ನಂಬಿರಂಗಿಲ್ಲ ತಕ್ಕಿ ಗೌಡ್ಶಾನಿ, ಆದರೂ ಒಂದು ನಂಬಿಕೆ ಇರ್ತೈತಿ. ಆ ನಂಬಿಕೆ ಮ್ಯಾಗ ಹೋದಾಗ ಕರೆಕ್ಟ್ ಅವ್ರು ಹೇಳಿದಂಥ ದಿವಸದಿಂದ ಒಂದು ತಿಂಗಳಿಗೆ ಸಿಹಿ ಸುದ್ದಿ ಬರ್ತದಂತ ಅವ್ರಿಗೆ.
ಹ್ಞೂ
ಸಿಹಿ ಸುದ್ದಿ ಬರೋಣ ಅವ್ರಿಗೆ ಆಶ್ಚರ್ಯ ಅನಿಸ್ಬಿಡ್ತದಂತ. ಎಲ್ಲ ಮಠಗಳಿಗೆ ನಡ್ಕೊಂಡಿವು, ಗುಡಿಗಳಿಗೆ ನಡ್ಕೊಂಡಿವು, ಎಲ್ಲಿ ನಡ್ಕೊಂಡ್ರು ಆಗಲಿಲ್ಲ, ಇವ ಒಬ್ಬ ಸಾಮಾನ್ಯ ಒಬ್ಬ ಬಾಲಕ ಇವ್ ಹೇಳಿದ ಕರೆ ಆತಲ್ಲ ಮಾತು ಅಂತ ಹೇಳಿ ಸಂಶಯ ಬಂದು ಗೌಡನ ಮುಂದೆ ಚರ್ಚೆ ಮಾಡ್ತಾಳಂತ.
ಹ್ಞೂ ಹ್ಞೂ
ಇಲ್ಲ, ಇವ್ ಯಾಕೋ ಸ್ವಲ್ಪ ಬ್ಯಾರೆನ ಕಾಣಕತ್ತಾನ, ಇವ್ ಏನದಾನ ಅಂತ ಹೇಳಿ ನೋಡು ನಾವು ಅಂಥೇಳಿ ಏನು ಮಾಡ್ತಾರಪ್ಪ ಅಂದ್ರೆ ಒಂದು ದೊಡ್ಡ ಬಂಕ್ ಇರ್ತೈತಿ, ಆ ಬಂಕದ ಮರಿಗೆ ನಿಂತ ಇವನನ್ನು ರಾತ್ರಿ ನೋಡ್ತಾರಂತವ್ರು.
ಹ್ಞೂ
ಇವ್ ಹೆಂಗೆ ಕೆಲಸ ಮಾಡ್ತಾನ, ಏನು ಕೆಲಸ ಮಾಡ್ತಾನ, ಇಷ್ಟೆಲ್ಲ ಬೆಳ್ತಾನ ಯಾವ್ದು ಕೆಲಸ ಮಾಡ್ತಾನೋ ಏನು ಅಂದಾಗ ಇವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಆ ಸಗಣಿಯನ್ನು ಬಳೆದು ಒಂದು ಬುಟ್ಟಿಗೆ ಹಾಕಿದಾಗ ಆ ಬುಟ್ಟಿ ಏನಾಕಿತ್ತಪ್ಪ ಅಂದ್ರೆ ತನ್ನಿಂದ ತಾನ ಹೋಗಿ ತಿಪ್ಪಿಗೆ ಸುರಿದು ವಾಪಸ್ ಬರ್ತಿತ್ತು.
ಹ್ಞೂ
ತನ್ನಿಂದ ತಾನ ಸುರಿದು ಬರ್ತಿತ್ತಂತ. ಅವಾಗ ಆಶ್ಚರ್ಯ ಅನಿಸ್ತಂತ, ಅಲ್ಲ ಇದೇನು ಬುಟ್ಟಿ ತಾನ ಹೋಗಿ ತಾನ ಬರಾಕತ್ತದಲ್ಲ, ಇವ್ರು ಏನೋ ದೇವ ಪುರುಷರಿದ್ದಂಗೆ ಅದಾರ ಅಂತ ಹೇಳಿ ಗೌಡ ಗೌಡ್ಶನ ಏನು ಮಾಡ್ತಾರಪ್ಪ ಅಂದ್ರೆ ಹೋಗಿ ಕಾಲು ಹಿಡ್ಕೊಂಡ್ಬಿಡ್ತಾರಂತ ಅಜ್ಜಾರು. ಹಿಡ್ಕೊಂಡು ನೀವು ಏನೋ ದೇವ್ರಿದ್ದಂಗೆ ಅದಿರಿ ಅಂತಂದಾಗ ಅವಾಗ ಹೇಳ್ತಾರಂತವ್ರು, ಒಂದು ಸುಮಾರು ಒಂದು ಒಂದು ಮ ಬ ಯೌವನಾವಸ್ಥೆಗೆ ಬಂದಿರ್ತಾರೆ ಅವಾಗ ಅವ್ರು. ಬಂದು ನೋಡ್ರಿ ನಮಗೆ ನಿಮಗೆ ಮುಗಿತಿ ಗೊತ್ತಾಗೈತೆ ಅಂತಂದ್ರಲ್ಲ, ಇನ್ನು ನಮಗೆ ನಿಮಗೆ ಮುಗಿತಿ, ನಾ ಸಂಚಾರ ಮಾಡಕ್ಕೆ ಹೋಗ್ಬೇಕತ್ತೀನಿ, ನಮಗೆ ನಿಮಗೆ ಋಣ ಮುಗಿತಿ ಅಂತ ಋಣದ ಕಡೆಯಿಂದ ಅವರ ಕಡೆ ಬೇರೆ ಕಡೆ ಬೇರೆ ಬೇರೆ ಹಳ್ಳಿಗಳಿಗೆ ಬೇರೆ ಬೇರೆ ಊರುಗಳಿಗೆ ಸಂಚಾರ ಮಾಡ್ಕೊತ ಹೋದರು ಅಂತಕ್ಕಂಥದ್ದು ಇತಿಹಾಸ ಸಿಕ್ಕದ ಸ್ವಲ್ಪ ನಮಗೆ. ಮುಂದೆ ಅವರು ಒಂದು ಮುಪ್ಪಾವಸ್ಥೆಗೆ ಮುಪ್ಪಾವಸ್ಥೆಗೆ ಈಗ ನೋಡ್ರಿ ಒಂದಿಷ್ಟು ಮಠಗಳದಾವೆಲ್ಲ ಹುಚ್ಚೇಶ್ವರ ಮಠಗಳು. ಈಗ ನಾವು ಕಮತಿಗೆ ನೋಡ್ಬೋದು, ಕೋಟೆಕಲ್ ನೋಡ್ಬೋದು, ಮತ್ತು ರೋಣದೊಳಗೆ ಒಂದಿಷ್ಟು ಒಂದು ಮಠಗಳದಾವು. ಹಿಂಗೆ ಒಂದೊಂದಿಷ್ಟು ಹುಚ್ಚೇಶ್ವರ ಮಠಗಳಂತಂದ್ರೆ ಆ ಹುಚ್ಚೇಶ್ವರ ಮಹಾಸ್ವಾಮಿಗಳು ಏನು ಸಂಚಾರ ಮಾಡ್ಕೋತ ಬಂದಾರಲ್ಲ, ಎಲ್ಲೆಲ್ಲಿ ಸಂಚಾರ ಮಾಡ್ಕೊಂತ ಬಂದಾರ ಅಲ್ಲೆಲ್ಲಿ ಮಠಗಳಾಗ್ಯಾವ. ಮುಪ್ಪಾವಸ್ಥೆಗೆ ಈ ಕಡೆ ಬಂದರು ಅಂತಕ್ಕಂಥದ್ದು ನಾವು ತಿಳಿತೀವಿ. ಮುಪ್ಪಾವಸ್ಥೆಗೆ ಬಂದು ಇಲ್ಲಿ ಪ್ರಪ್ರಥಮ ಬಾರಿಗೆ ಬೀಳಗಿ ಪ್ರವೇಶ ಮಾಡಿದಾಗ ಇದೊಂದು ದಟ್ಟವಾದ ಅರಣ್ಯ ಪ್ರದೇಶ ಇತ್ತಂತ ಹೇಳ್ತಾರಲ್ಲ ಹಿಂದಕ್ಕೆಲ್ಲ ಮಂದಿ. ಇಲ್ಲೆಲ್ಲ ಹುಲಿ ಇಂತಿಂಥ ಪ್ರಾಣಿಗಳು ಸಹಿತವಾಗಿ ಇದ್ದು ವಾಸವಿದ್ದು ಅಂತ. ಅಂಥ ಅರಣ್ಯ ಪ್ರದೇಶ ಇದ್ದಾಗ ಈ ಭಾಗದೊಳಗೆ ಸ್ವಲ್ಪ ನೀರಿನ ಬರ ಭಾಳ ಇತ್ತಂತ. ಅಪರೂಪಕ್ಕೆ ಮಳೆ, ಈಗೆಲ್ಲ ಮಳೆ ಆಗ್ತದೆ, ಮೊದಲು ಕುಡಿಯಾಕ ನೀರಿನ ಪರಿಸ್ಥಿತಿ ಭಾಳ ವಜ್ಜಿದ್ದಂಥ ಸಂದರ್ಭದೊಳಗೆ ಇಲ್ಲಿ ಒಂದು ಕಟ್ಟೆ ಅದ, ಹುಚ್ಚಪ್ಪಯ್ಯನ ಕಟ್ಟಿ ಅಂತ ನೋಡಿರ್ಬೋದು ನೀವು ಇಲ್ಲಿ. ಆ ಕಟ್ಟಿಗೆ ಪ್ರಪ್ರಥಮ ಬಾರಿಗೆ ಬಂದರಂತವ್ರು ಮುಪ್ಪಾವಸ್ಥೆಗೆ ಬಂದು ಕೂತ್ಕೊಂಡ್ರು. ಕೂತ್ಕೊಂಡು ಈ ಊರಿನ ಜನಕ್ಕೆಲ್ಲ ಕೇಳಿದ್ರಂತ, ಇಲ್ಲ ನಿಮಗೆ ಏನು ಬೇಕಾಗೈತಿ ಅಂದಾಗ ಒಂದು ನಮೂನಿ ಅವರು ಹುಚ್ಚಪ್ಪಯ್ಯ ಮಹಾಸ್ವಾಮಿಗಳಂದ್ರೆ ನೋಡಾಕ ಸ್ವಲ್ಪ ಹುಚ್ಚರ್ಗತೆನೇ ಇದ್ರಂತವ್ರು. ಉದ್ದಗ ಉಗುರ ಇವೆಲ್ಲ ಜಟ, ಅವ್ರು ನೋಡಿದ್ರೆ ಏನೋ ಬಿಡಪ್ಪ ಒಂದು ನಮೂನಿ ಹುಚ್ಚ ಟೈಪ್ ಅದಾನ ಅಂತ ಅನಿಸ್ಬೋದು, ಹಂಗಿದ್ರಂತವ್ರು. ಇದ್ದಾಗ ಇಲ್ಲಿ ಜನ ಏನೋ ಇರ್ಬೋದು ಬಿಡು ಅಂತ ಹೇಳಿ ನಂಬಿಕೆ ಇಟ್ಟು, ನೋಡೋ ನಮಗೆ ಮಳೆ ಇಲ್ಲ ಇಲ್ಲೇ, ನಮಗೆ ಮಳೆ ತರಿಸ್ಕೊಡಪ್ಪ, ನೀ ಹೇಳಿದ್ದು ಕೇಳ್ತೀವಿ ಅಂದ್ರಂತ. ನೋಡ್ರಿ ಹಂಗಾರೆ ನಾ ಏನು ಮಾಡಿದ್ದು ಮಾಡಿಸ್ಕೋಬೇಕು, ಹೇಳಿದ್ದು ಕೇಳಿಸ್ಕೋಬೇಕು ಅಂದಾಗ ಯಾಕಾಗೋಲ್ಲಕಲ್ಲ ಅಂದ್ರಂತ. ಅಂದು ಮುಂದೆ ಕುತ್ಕೊಂಡಾಗ ಒಂದಿಷ್ಟು ಬೆತ್ತ ತೊಗೊಂಡು ಅಲ್ಲಿದ್ದಂಥವ್ರು ಎಲ್ಲ ಜನರನ್ನು ಹೊಡೆದ್ರಂತವ್ರು. ಹೊಡೆದಾಗ ಅವ್ರು ಅಷ್ಟು ಹೊಡೆದ್ರು ಸಹಿತವಾಗಿ ಮ್ಯಾಗ ಹೇಳಿಲ್ಲ ಅಂತ. ಎದ್ದಾಗ ಆಗಣ ನೀವು ಇಲ್ಲಿ ಭಾಳ ಗಚ್ಚಿದ್ದಂಗೆ ಕಾಣ್ತೀರಿ, ನಿಮ್ಮಲ್ಲಿ ಭಕ್ತಿ ಐತಿ, ನಿಮಗೆ ಸಾಕಾಗುವಷ್ಟು ಮಳೆ ಬರ್ತದ, ಮಳೆ ಕೊಡ್ತೀವಿ ಅಂತ ಹೇಳಿ ಆಜ್ಞೆ ಮಾಡ್ತಾರಂತ. ತಕ್ಷಣಕ್ಕೆ ಸಾಕಷ್ಟು ಮಳೆ ಸುರಿಯಕ್ಕೆ ಚಾಲೂ ಮಾಡ್ತದಂತ. ಮಳೆ ಚೂ ಸುರಿಯಕ್ಕೆ ಚಾಲೂ ಮಾಡೋಣ ಅವಾಗ ಎಲ್ಲರೂ ಅಲ್ಲಿ ನಡ್ಕೊಳ್ಳೋದು, ಅಜ್ಜಾರನ್ನು ಪೂಜಿಸೋದು ಮಾಡೋದು, ಅವ್ರು ಹಿಂಗೆ ಇಲ್ಲಿ ಸಂಚಾರ ಮಾಡ್ಕೊತ ಮಾಡ್ಕೊತ ಈ ಕಡೆ ಎಲ್ಲ ತಿರುಗಾಡೋದು, ತಮಗೇನೇನು ಪವಾಡಗಳು ಮಾಡ್ಬೇಕನ್ಸೋದು ಸಮಾಜಮುಖಿಯಾಗಿರುವಂಥ ಪವಾಡಗಳನ್ನು ಮಾಡ್ಕೊತ ಮಾಡ್ಕೊತ ಬೆಳಿತಾರಂತ. ಮತ್ತು ಇಲ್ಲಿ ಬೀಳಗಿ ಒಳಗೆ ಗೋರ್ ಗೋರ್ಪಡೆಯರ ಆಳ್ವಿಕೆ ಇತ್ತಂತ ಆಗಿನ ಕಾಲದೊಳಗೆ.
ಈ ಬೀಳಗಿಯ ಪೂರ್ವಿಕ ಹೆಸರು ಗಂಗಾಗ್ರಾಮ. ಇಲ್ಲೇನು ಕಿಲಾಗಲ್ಲಿ ಅಂತ ಕರಿತೀವಿ ನಾವೆಲ್ಲ ಇಲ್ಲಿ, ಅದು ಪೂರ್ವಿಕವಾಗಿರುವಂಥ ಊರು. ಅಲ್ಲಿ ಘೋರ್ಪಡೆ ಅಂತಕ್ಕಂಥ ಮಹಾರಾಜರ ಆಳ್ವಿಕೆ ಇತ್ತಂತ. ಒಂದು ದಿವಸ ಏನಾಕತ್ತಪ್ಪ ಅಂದ್ರೆ ಇವ್ರ ಅಜ್ಜಾರ ಹಿಂಗೆ ಮಗಲು ಹೊಂಟಾಗ ಆ ಘೋರ್ಪಡೆ ಮಹಾರಾಜ ಏನು ಮಾಡ್ತಾನಪ್ಪ ಅಂದ್ರೆ ಕುದುರೆ ಸಾರಟಿನೊಳಗೆ ಹೊಂಟಿರ್ತಾನಂತ. ಮತ್ತು ಮಹಾರಾಜ ಅಂದ್ರೆ ಕುದುರೆ ಸಾರಟೊಳಗೆ ಅಡ್ಯಾಡ್ತಿರ್ತಾರಲ್ಲ, ಕುದುರೆ ಸಾರೋಟಿನೊಳಗೆ ಹೋಗುವಾಗ ಏನಾಗ್ತದಂದ್ರೆ ಒಂದು ಗೊಚ್ಕಿಗೆ ಅವನ ಗಾಲಿ ಬಡದ ಆ ರೊಜ್ಜ ಈ ಅಜ್ಜಾರ ಮಾರಿಗೆ ಸಿಡಿತೈತಂತ. ಸಿಡಿದಾಗ ಆ ರಾಜ ಅಷ್ಟಾದರೂ ಕ್ಷಮೆ ಯಾಚಿಸೆ ಬಾ ದುರಹಂಕಾರದಿಂದ ನಡ್ಕೊಳ್ತಾನಂತ ಅಜ್ಜಾರ ಹತ್ರ. ಅವಾಗ ಹೇಳ್ತಾರಂತವ್ರು ಒಂದು ಮಾತು ಮಗಲ್ ನಿಂತ್ಕೊಂಡು, ಬಾ ಸಾ ನೋಡಾಕ ಸಾಮಾನ್ಯ ಮನುಷ್ಯರ ಗತೆ ಇರ್ತಾರೆ, ಹೇ ಇವೇನು ಇರ್ಬೋದು ಬಿಡಂತಂದಾಗ, ನೋಡು ಭಾಳ ಅಹಂ ತುಂಬೈತಿ ನಿನಗೆ, ನಾಳೆ ಮಠ ಮಠ ಮಧ್ಯಾಹ್ನದಾಗ ಮೂರು ಗಂಟೆಗೆ ನಿನ್ನ ಸಿಂಹಾಸನದ ಮ್ಯಾಗ ಕತ್ತಿ ಉಳ್ಳ ಒದ್ದಿ ಉಳ್ಳಾಡ್ತಂದ್ರ, ಕತ್ತಿ ನಿನ್ನ ಸಿಂಹಾಸನ ಮ್ಯಾಗ ಕೂಡ್ತತಿ ಉಳ್ಳಾಡ್ತೈತಂದ್ರಂತ. ಆ ಏನೋ ಹೇಳ್ತಾನೆ ಬಿಡು, ಹಂಗೆ ಹುಚ್ಚರತಿ ಇದು ಹೇಳ್ತಾನೆ ಬಿಡು ಅಂತೇಳಿ ಅವ್ರು ಹಂಗೆ ಮಾಡಿದ್ರಂತ. ಕರೆಕ್ಟ್ ಮರುದಿವ್ಸ ಮುಂಜಾನೆ ಮಧ್ಯಾಹ್ನ ಮೂರು ಗಂಟೆಗೆ ಜಮಖಂಡಿಯ ಪಟವರ್ಧನ ರಾಜ ಬಂದು ಇವ್ರ ಮ್ಯಾಗ ಯುದ್ಧ ಮಾಡ್ತಾನ. ಯುದ್ಧದೊಳಗೆ ಇವ್ರು ಸೋಲ್ತಾರ. ಎಲ್ಲ ಅವ್ರ ಘೋರ್ಪಡೆಯರ ಆಳ್ವಿಕೆ ಮತ್ತು ಘೋರ್ಪಡೆಯರ ಮನೆತನ ಏನೈತಿ ಎಲ್ಲವೂ ಅವನತಿ ಹೊಂತೈತಿ. ಹೊಂದಿದಾಗ ಯಾರೂ ಇಲ್ಲಾರಂಥ ಸಂದರ್ಭದೊಳಗೆ ಅವ್ರ ಸಿಂಹಾಸನದ ಮ್ಯಾಗ ಅದೇ ಟೈಮಿಗೆ ಬಂದು ಕತ್ತಿ ಮಕ್ಕೋತೈತೆ. ಹಂಗೆ ಅವ್ರ ಮುಂದಾಲೋಚನೆಯಾಗಿ ಏನು ನುಡಿತಾರಲ್ಲ ಅದು ಸತ್ಯವಾಗುವಂಥದ್ದು ಒಂದು ಪರಂಪರೆ ಐತಿ ಇಲ್ಲಿ. ಮತ್ತು ಇಷ್ಟೆಲ್ಲ ಆದ್ಮ್ಯಾಗ ಮುಪ್ಪಾವಸ್ಥೆಗೆ ಕೊನೆಗಾಲದೊಳಗೆ ಅವರು ಇಲ್ಲೇ ಇರ್ಬೇಕು, ನಾನು ಇಲ್ಲೇ ನೆಲೆಸ್ಬೇಕು ಅಂತಕ್ಕಂಥದ್ದು ಏನೋ ಅವ್ರ ಇಚ್ಛೆ ಬಂತು ಅಂತಂತಕ್ಕಂಥದ್ದು ಹೇಳ್ತಾರೆ. ಇದ್ದಾಗ ನೋಡ್ರಿ ನಂದು ಆಯುಷ್ ಮುಗಿಯೋದಿಲ್ಲ, ಶಾಶ್ವತವಾಗಿರುವಂಥ ಮನುಷ್ಯನ ಅಂತಂದ್ರಂತವ್ರು. ಹಂಗೆ ಹೆಂಗ್ರಿ ಮತ್ತು ಮನುಷ್ಯ ಅಂದ್ಮ್ಯಾಗ ಹುಟ್ಟಬೇಕ ಸಾಯಬೇಕು ಹೆಂಗೆ ಅಂದಾಗ, ಹೇ ಹೇ ನಾನು ಸಾವನ್ನ ಅನುಭವಿಸವಲ್ಲ, ಸಾವನ್ನ ಪಡ್ಕೊಳ್ಳವಲ್ಲ, ಒಂದು ಕೆಲಸ ಮಾಡ್ರಿ, ಇಂಥ ಜಾಗದೊಳಗೆ ಒಂದಿಷ್ಟು ಅಗಿರಿ, ಅಗದ ಅಲ್ಲಿ ಒಂದಿಷ್ಟು ಒಂದು ನೆಲಮನೆ ಟೈಪ್ ಮಾಡ್ರಿ, ನಾ ಅಲ್ಲಿ ಕುಂಡಿರ್ಬೇಕು, ಅಲ್ಲಿ ಕುತ್ಕೊಂಡು ಅನುಷ್ಠಾನ ಮಾಡ್ಬೇಕು ಅಂತ ಹೇಳ್ತಾರಂತವ್ರು ಮೊದಲು. ಅಂದಾಗ ಏನೋ ಆಚಾರ ಅನುಷ್ಠಾನ ಮಾಡ್ತಿರ್ಬೋದು ಬಿಡು ಅಂಥೇಳಿ ಎಲ್ಲವನ್ನು ತಯಾರು ಮಾಡ್ತಾರೆ. ಅವ್ರು ಕೂಡಾಕ ಒಂದಿಷ್ಟು ಸುತ್ತಲ ಅಗೆದು ಅವ್ರಿಗೆ ಅನುಷ್ಠಾನ ಮಾಡೋಕೆ ಆಗುವಂಥದ್ದು ಒಂದು ಗವಿ ಟೈಪ್ ಮಾಡ್ತಾರೆ ಅವರು, ತಗ್ಗು ಮಾಡಿ. ಕೂತ್ಕೊಂಡ ಮ್ಯಾಗ ಹೇಳ್ತಾರಂತವ್ರು, ನೋಡ್ರಿ ಇನ್ನು ಮ್ಯಾಗ ಏನು ಮಾಡ್ರಪ್ಪ ಅಂದ್ರೆ ಅದ್ರ ಮ್ಯಾಗ ಗದ್ದಿಗೆ ಕಟ್ಟಿಬಿಡ್ರಿ ಅಂತ. ಗದ್ದಿಗೆ ಕಟ್ಟಿಬಿಡ್ರಿ, ನಾ ಇಲ್ಲಿ ಜೀವಂತ ಸಮಾಧಿ ಆಗ್ಬೇಕು ಅನ್ನೋದು ನಂದು ಐತಿ, ಇಲ್ಲಿ ಶಪಥ ಐತಿ, ಇಲ್ಲಿ ಕಟ್ರಿ ಅಂದಾಗ ಒಪ್ಕೊಳಂಗಿಲ್ಲ ಅಂತ ಇಲ್ಲಿ ಜನ ಹಂಗ್ಯಾಂಗ್ರಿ ಅಂತೆಲ್ಲ ಮಾತಾಡ್ತಾರಂತ. ನಾ ಹೇಳಿದ್ದೆ ನೀವು ಕೇಳ್ಬೇಕಂದ್ರೆ ಉದ್ಧಾರ ಹಾಕಿರಿ, ಇಲ್ಲಕಂದ್ರೆ ಹಾಳಾಗಿ ಹೋಕ್ಕಿರಿ ಅಂತ ಹೇಳಿದ್ರಂತ. ಹೆದರಿ ಜನ ಸರಿ ಎಲ್ಲಿದಪ್ಪ ಬೂದಿ ಮಂದಿ ಕೂಡ ಎಲ್ಲಿ ಗುದ್ದಾಡಕ್ಕೆ ಹೋಗುನು ಅಂತ ಹೇಳಿ ಆ ಪರಮ ಪೂಜ್ಯರನ್ನ ಒಳಗೆ ಕುಂಡ್ರಿಸಿ ಸುತ್ತಲ ಈ ಗದ್ದಿಗೆ ಕಟ್ಟಿದ್ದು. ಏನು ಗದ್ದಿಗೆ ಕಾಣ್ತದಲ್ಲ ದೊಡ್ಡ ಗದ್ದಿಗೆ, ಇದು ಗದ್ದಿಗೆ ಜೀವಂತ ಸಮಾಧಿ ಅವ್ರದ್ದು, ಹುಚ್ಚಪ್ಪಯ್ಯ ಮಹಾಸ್ವಾಮಿಗಳ ಜೀವಂತ ಸಮಾಧಿ. ಎಲ್ಲ ಹಿಂದಕಲ್ ಮಂದಿಗೆಲ್ಲ ಗೊತ್ತದ ಇದು ಹೆಂಗಾಗ್ಯದ ಅಂದ್ರೆ ಬಾಯಿಂದ ಬಾಯಿಗೆ ಬಂದೈತಿ, ಇತಿಹಾಸ ರೂಪದೊಳಗೆ ನಮ್ಮ ಬಾಯಿಂದ ಬಾಯಿಗೆ ಸಿಗಬೇಕಾಗೈತೆ. ಹಿಂಗೆ ಅದನ್ನ ನಾವು ಎಲ್ಲ ವಿಚಾರಿಸಿದಾಗ ದೊಡ್ಡ ಒಂದು ನೆಲಮನಿ ಟೈಪ್ ಇತ್ತಂತಿದ್ದು ಮೊದಲು. ಅದನ್ನ ಮೇಲೆ ಗದ್ದಿಗೆ ಕಟ್ಟಿ ಅವ್ರ ಜೀವಂತ ಸಮಾಧಿ ಅವ್ರ ಒಳಗಾಗಿ ಮುಂದೆ ಅಲ್ಲಿ ಒಂದು ಏನು ಬಸವಣ್ಣ ಇಟ್ಟಿವಿ ನೋಡ್ರಿ ನಾವು, ಒಂದು ಬಸವಣ್ಣ ಅದ ಈಗೆಲ್ಲ ಈಗಿನ ಒಂದು ನೂರು ವರ್ಷ ದೀಡ್ನೂರು ವರ್ಷ ಹಿಂದ್ಗಡೆ ಇಟ್ಟಿರ್ಬೋದು ಅದನ್ನು. ಮೊದಲು ಹೆಂಗಿತ್ತಪ್ಪ ಅಂದ್ರೆ ಆ ಬಸವಣ್ಣನ ಹಿಂದ್ಗಡೆ ಒಂದು ಕಿಂಡಿತ್ತಂತ.
ಆ ಕಿಂಡಿ ಒಳಗೆ ಎಲ್ಲರೂ ಭಕ್ತರು ಬಂದು ಬಂದು ದರ್ಶನ ತಗೊಳ ತಗೋಲಿ ಅಂತ ಒಂದು ಕಿಂಡಿ ಬಿಟ್ಟಿದ್ರಂತಲ್ಲಿ. ಅಜ್ಜಾರ ಜೀವಂತ ಕೂತಿದ್ದು, ಹಸಿರು ಪಟಗ, ಮಗ್ಗಲ ಎರಡು ಸೆಮೆ, ಅದಕ್ಕೇನು ಎಣ್ಣೆ ಹಾಕ್ತಿದ್ದಲ್ಲ ಏನು ಹಾಕ್ತಿಲ್ಲ, ನಿತ್ಯ ದೀಪ ಉರಿತಿದ್ವು ಅಂತ. ಅವ್ರ ಕಣ್ಣು ಮುಚ್ಕೊಂಡು ಕೂತಂಥದ್ದು ಎಷ್ಟೋ ವರ್ಷಗಳ ಕಾಲ ಹಂಗೆ ಇದ್ರಂತ ಒಳಗೆ. ನೋಡಿ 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 ಜನ ಹೋಗಾಕತ್ತಾನ, ಏನಪ್ಪ ಇದು ಹಿಂಗೆಲ್ಲ ಬರಾಕತ್ತಾರ ಜನ, ಭಾಳ ತೊಂದರೆ ಆಕತಿ ಅಂತ ಹೇಳಿ ತಿಳಿದಂಥವ್ರು ಏನು ಮಾಡ್ತಾರಪ್ಪ ಅಂದ್ರೆ ಆ ಕಿಂಡಿಕಿ ಬೇಡ ಬೇಡ ಸುಮ್ಮನೆ ಅಂತ ಹೇಳಿ ಮುಚ್ಚಿ ಅಲ್ಲೊಂದು ಬಸವನ ಇಡ್ತಾರಂತ. ಆ ಅಜ್ಜ ಸಾರಿ ಹೋಗಿದ್ದೇನಪ್ಪ ಕೊನೆಗಾಲದೊಳಗೆ ಜೀವಂತ ಸಮಾಧಿ ಆಗೋ ಮುಂದಂದ್ರೆ ಕೋಣಗಬ್ಬಾಗಿ ಇಳ್ದಾಗ ರೋಣ ಹುಚ್ಚನ ಮರಣ. ರೋಣದವ ಅಜ್ಜವ ಮೂಲತಃ. ಕ್ವಾಣ ಯಾವಾಗ ಗಬ್ಬಾಗಿ ಇಳಿತೈತಲ್ಲ ಅವತ್ತು ನನ್ನ ಮರಣ, ಅಲ್ಲಿ ಮಠ ಜೀವಂತ ಇರ್ತೀನಿ ಗದ್ದಿಗೆ ಒಳಗಂತ ಸಾರಿ ಹೋಗ್ಯಾರಂತವ್ರು ಅಜ್ಜ. ಈಗ ಹೆಂಗೆ ಬಬಲಾದಿಯವ್ರು ಸಾರ್ತಾರಲ್ಲ ಹಂಗೆ ಬಬಲಾದಿ ಶಾಖ ಮಠ ಇದು. ಹಂಗೆ ಕೋಣ ಗಬ್ಬಾಗಿ ಇಳಿದಾಗ ರೋಣ ಹುಚ್ಚನ ಮರಣ, ಅಲ್ಲಿ ಮಠ ಜೀವಂತವಾಗಿ ಗದಿಯಾಗಿರ್ತೀನಿ ಅಂತಕ್ಕಂಥದ್ದು ಪ್ರತೀಕ ಐತಿ. ಮತ್ತು ಇನ್ನೂ ಒಂದು ಇನ್ನೂವರೆಗೆ ಆದರೂ ಸಹಿತವಾಗಿ ನೋಡ್ರಿ, ಬೆಳಗ್ಗೆ ಒಳಗೆ ನೀವು ಒಂದು ಮೊಹರಮ್ ತಗೋರಿ, ಯಾವುದೇ ಒಂದು ದೇವರ ತಗೋರಿ, ತೊಗೊಂಡ್ರು ಸಹಿತವಾಗಿ ಬೆಳಗ್ಗೆ ಒಳಗೆ ಈ ಅಜ್ಜನ ಆಶೀರ್ವಾದ ತೊಗೊಂಡು ಹೋಗ್ತಾರೆ ಎಲ್ಲರೂ ಬಂದು. ಯಾಕಂದ್ರೆ ಅಷ್ಟು ಒಂದು ಶಕ್ತಿ ಒಂದು ಇರತಕ್ಕಂಥ ಗದ್ದಿಗೆ. ಮತ್ತು ಇಲ್ಲಿ ಹೆಂಗಪ್ಪ ಅಂದ್ರೆ ಒಂದು ಕಲ್ಲು ಮುಟ್ಟಬೇಕಾದ್ರೆ ಭಾಳ ಯೋಚನೆ ಮಾಡಿ ಮುಟ್ಟಬೇಕಾಗ್ಯದ. ಸಾಕಷ್ಟು ಜನ ಇಲ್ಲೆಲ್ಲ ಬಂದು ಸೇವಾ ಮಾಡ್ಯಾರ. ಸೇವಾ ಮಾಡಿದ್ರು ಸಹಿತವಾಗಿ ಇಲ್ಲಿ ಏನೋ ಒಂದು ಇಷ್ಟು ಮಠ ಐತಿ ನೋಡಾಕ ಸಂಕ್ಷಿಪ್ತ ಕಾಣ್ಬೋದು ಇದು. ಇಲ್ಲೊಂದು ಏನೋ ಒಂದು ಮನೋಭಾವನೆ ಇಟ್ಕೊಂಡು ಬಂದ್ರೆ ನಮಗೆ ಒಳ್ಳೇದು ಆಕೈತಿ ಅನ್ನೋದಿದ್ರೆ ಒಳ್ಳೇದಾಗಿ ಆಕೈತಿ. ಮತ್ತು ಏನೋ ನಮ್ಗೆ ಅದರಿಂದ ಕೆಡಕ್ ಆಕೈತಿ ಅಂದ್ರೆ ಕೆಡಕಾಗಿ ಬಿಡ್ತೈತೆ. ಹಂಗೊಂದು ಭಯ ಭಕ್ತಿ ಇರ್ತಕ್ಕಂಥದ್ದು ಮಠ. ಮುಂದೆ ಹಂಗೆ ಅವರಾದ ನಂತರವಾಗಿ ಮತ್ತೊಬ್ಬರು ಪೀಠಾಧಿಪತಿಗಳ ಮಠಕ್ಕೆ ಬರ್ತಾರೆ ಸಾಕಷ್ಟು ಜನ, ಫಕೀರೇಶ್ವರ ಸ್ವಾಮಿಗಳು ಅನ್ನುವಂಥವ್ರು. ಹಿಂಗೆ ಪೀಠಾಧಿಪತಿಗಳು ಬರ್ಕೊಂತ ಬರ್ಕೊಂತ ಇಲ್ಲಿ ಹೆಂಗೆ ಸಂಪ್ರದಾಯ ಅಂದ್ರೆ ಯಾರ ಮಠಕ್ಕೆ ಅಧಿಕಾರ ಆಗಿರ್ತಾರಲ್ಲ ಅವರ ದೇವರ ಸ್ವರೂಪಿ ಇಲ್ಲಿ ದೇವರ ಸ್ವರೂಪಿ ಅವರು. ಅವ್ರನ್ನ ದೇವರ ಸ್ವರೂಪಿಯಾಗಿ ಬುದ್ಧಿಸೋದು, ಅವರಿಂದ ಏನು ಮಾತುಗಳು ಬರ್ತಾವಲ್ಲ ಅವು ಈ ಸಮಾಜಕ್ಕೆ ಒಳಿತನ ಮಾಡುವಂತಹ ಮಾತುಗಳಾಗಿರ್ತಾವೆ. ಯಾವುದೇ ಆಶಯ ಆಮಿಷವಾಗಲಿ.